ದಕ್ಷಿಣ ಮಧ್ಯಭಾಗದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ಥರ. ಅಂದ್ರೆ ಈ ಕಡೆ ನೈಋತ್ಯನೂ ಅಲ್ಲ, ಅಗ್ನಿಮೂಲೆನೂ ಅಲ್ಲ, ದೇವಮೂಲೆನೂ ಅಲ್ಲ, ದಕ್ಷಿಣ ಮಧ್ಯಭಾಗದಲ್ಲಿ ನಾವು ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಬೋದು. ನೆಕ್ಸ್ಟ್ ಉತ್ತರ ವಾಯುವ್ಯ ಮೆಟ್ಲು ಕೆಳಗಡೆ ಬರ್ಬೋದು ನಮಗೆ ಏನೋ ಬಾತ್ರೂಮ್. ಉತ್ತರ ವಾಯುವ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ದುಡ್ಡನ್ನ ಉಳಿಸ್ತಾರೆ ನೋಡಿ. ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಒಳ್ಳೇದಿಲ್ಲ, ಕೆಟ್ಟದಿಲ್ಲ. ಆಗ್ನೇಯದಲ್ಲಿ ನೀರು ಖರ್ಚು ಮಾಡಿದ್ರೆ ಹಾಸ್ಪಿಟಲ್ ಖರ್ಚು ಬರುತ್ತೆ. ನೈಋತ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ನಮಗೆ ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ರೀತಿ ವಾಯುವ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ತುಂಬಾ ಒಳ್ಳೇದು. ಈ ಕಾರ್ನರ್ಗಳಿಗೆ ಹೋಗ್ಬೇಡಿ. ಈಶಾನ್ಯ ಮೂಲೆ ಟಾಯ್ಲೆಟ್ ರೂಮ್ ಬೇಡ, ಮತ್ತೆ ಅಗ್ನಿ ಮೂಲೆ ಬೇಡ, ನೈಋತ್ಯ ಮೂಲೆ ಬೇಡ, ವಾಯುವ್ಯ ಮೂಲೆ ಮಾಡ್ಬೋದು. ಇದೊಂದು ಕಾರ್ನರ್ ಅಲ್ಲಿ ಮಾಡ್ಬೋದು. ಅದು ಬಿಟ್ಟು ನಮಸ್ಕಾರ ವೀಕ್ಷಕರೇ, ದೈವಾರಾಧನೆ ವಾಸ್ತು ಚಾನಲ್ಗೆ ಸ್ವಾಗತ. ಇವತ್ತು ಮುಂಚೆ ಮಾಡಿರೋ ಅಂಥ ವಿಷಯನೇ ತೊಗೊಂಡು ಮತ್ತೆ ಹೊಸದೇನಾದರೂ ಕೊಡಬೇಕು ಅಂತ ಬಂದಿದ್ರಿ. ಇವತ್ತಿನ ವಿಷಯ ಬಂದು ಟಾಯ್ಲೆಟ್ ರೂಮ್ ಬಗ್ಗೆ. ಟಾಯ್ಲೆಟ್ ರೂಮು ಮತ್ತು ಬಾತ್ರೂಮ್ ಬಗ್ಗೆ ಮುಂಚೆನೇ ವಿಡಿಯೋ ಮಾಡಿದ್ದೀರಿ. ಆದರೆ ನಮ್ಮ ಜನಕ್ಕೆ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಸರ್ ಟಾಯ್ಲೆಟ್ ರೂಮ್ ಎಲ್ಲಿ ಬರಬೇಕು ಅಂತ ಕೇಳ್ತಾಯಿದ್ರು. ಈಗ ನಮ್ಮ ಜನ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ಟಾಯ್ಲೆಟ್ ರೂಮಲ್ಲಿ ಉಪಯೋಗಿಸಿದ ನೀರು ಯಾವ ಕಡೆಯಿಂದ, ಅಂದರೆ ಆ ರೂಮಲ್ಲಿ ಯಾವ ಕಡೆಯಿಂದ ಆಚೆ ಹೋಗಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ನಮ್ಮ ಜನಕ್ಕೆ ಟಾಯ್ಲೆಟ್ ರೂಮ್ ಎಲ್ಲಿ ಬರಬೇಕು ಅಂತ ಗೊತ್ತಾಯಿತು. ಮತ್ತು ಗೊಂದಲ ಏನಪ್ಪ ಅಂದರೆ, ಆ ರೂಮಲ್ಲಿ ಉಪಯೋಗಿಸಿದಂಥ ನೀರು ಆ ರೂಮಲ್ಲಿ ಯಾವ ಜಾಗದಿಂದ ಹೊರಗಡೆ ಹೋಗಬೇಕು ಅಂತ. ಅಂದರೆ ನಮ್ಮ ಜನಗಳು ಬುದ್ಧಿವಂತರಾಗ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಟಾಯ್ಲೆಟ್ ರೂಮ್ಗೆ ಸಂಬಂಧಪಟ್ಟಂಥ ಇನ್ನೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋನೂ ನಿಮ್ಗೆ ಬರ್ತಾ ಇರುತ್ತೆ. ನಿಮಗೆ ಈ ರೀತಿಯೂ ಒಂದು ಕಂಟೆಂಟ್ ಇತ್ತಾ ಅಂತ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಹೊಸ ಥರದ್ದು. ನಾನು ಮುಂಚೆ ಎಲ್ಲ ಎರಡು ಮೂರು ವಿಡಿಯೋ ಟಾಯ್ಲೆಟ್ ರೂಮ್ ಬಗ್ಗೆ ಮಾಡಿದ್ದೀನಿ. ಆದ್ರೂ ಈಗ ನಾವು ಸೈಟ್ ವಿಸಿಟಿಂಗ್ ಹೋದಾಗ ಏನಾಗುತ್ತೆ ಅಂದರೆ ಹೊಸ ಹೊಸ ಅಂತ ಪ್ರಶ್ನೆಗಳು ಉದ್ಭವ ಆಗ್ತದಲ್ಲಿ. ಆವಾಗ ನಾವು ಪ್ರತಿಯೊಂದು ಸೈಟಲ್ಲೇ ಕಲಿತಾ ಇರ್ತೀರಿ. ನಾವೆಲ್ಲ ಕಲ್ತಿದ್ದೀರಿ ಅಂತಲ್ಲ, ನಾವು ಕಲ್ತಿರೋದೆಲ್ಲ ಒಂದು ಸ್ವಲ್ಪನೇ. ಪ್ರತಿಯೊಂದು ಸೈಟ್ ವಿಸಿಟಿಂಗ್ ಹೋದಾಗ ನಾವು ಹೊಸ ವಿಷಯನ ಕಲಿತಾ ಇರ್ತೀರಿ. ಹಾಗಾಗಿ ಇವತ್ತು ಟಾಯ್ಲೆಟ್ ರೂಮ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂದರೆ, ದೊಡ್ಡ ದೊಡ್ಡ ಜಾಗಗಳಲ್ಲಿ ನಾವು ಮನೆ ಕಟ್ತಾ ಇದ್ದಿದ್ದು. ಅವಾಗೆಲ್ಲ ಟಾಯ್ಲೆಟ್ ರೂಮ್ ಏನಿತ್ತು, ಮನೆ ಒಳಗಡೆ ಇರ್ತಾ ಇರಲಿಲ್ಲ, ದೂರದಲ್ಲಿ ಎಲ್ಲೋ ಇರೋದು. ಈಗ ಏನಾಗ್ತಾಯಿದೆ, ಆ ದೊಡ್ಡ ದೊಡ್ಡ ಜಾಗ ಆಗಿ ಈಗೆಲ್ಲ ಸೈಟ್ ಆಗಿದೆ, ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿ. ಈಗ ಇನ್ನೊಂದು ಏನಂದರೆ ಹದಿನೈದಕ್ಕೆ ಇಪ್ಪತ್ತು, ಇಪ್ಪತ್ತಕ್ಕೆ ಮೂವತ್ತು, ಈ ಥರ ಎಲ್ಲ ಆಗ್ತಾಯಿದೆ. ಅವಾಗ ಏನಾಗ್ತಾ ಇದೆ ನಮಗೆ ನೆಕ್ಸ್ಟ್ ಬಂದು ಈ ಮನೆಯಲ್ಲಿ ವಯಸ್ಸಾಗಿರೋರು ಮತ್ತು ಹೆಣ್ಮಕ್ಳು ದೂರದಲ್ಲಿ ಹೋಗಿ ವಾಶ್ರೂಮ್ನೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗೆಲ್ಲ ಏನಾಗ್ಬಿಟ್ಟಿದೆ, ಮನೆ ಹತ್ರನೇ ಬಂದ್ಬಿಟ್ಟಿದೆ, ಮನೆ ಪಕ್ಕದಲ್ಲಿ ಮನೆ ಒಳಗಡೆನೆ ಟಾಯ್ಲೆಟ್ ರೂಮ್ ಮಾಡ್ಕೊತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಅದು ಅನಿವಾರ್ಯ. ಈಗ ಈಗಿನ ಜನ್ರೇಷನಲ್ಲಿ ಅದು ಅನಿವಾರ್ಯ ಆಗಿದೆ. ಹಾಗಾಗಿ ಇವತ್ತು ಟಾಯ್ಲೆಟ್ ರೂಮ್ ಮನೆ ಹೊರಗಡೆ ಎಲ್ಲಿ ಬರಬೇಕು, ಮನೆ ಒಳಗಡೆ ಆದರೆ ಎಲ್ಲಿ ಬರಬೇಕು ಅಂತ ತಿಳ್ಕೊಳ್ಳೋಣ. ನಮಗೆ ಎಲ್ಲರೂ ಪ್ರಶ್ನೆ ಮಾಡೋದೇನಪ್ಪ ಅಂದರೆ, ಸರ್ ಮೆಟ್ಲು ಕೆಳಗಡೆ ಬರ್ಬೋದಾ ಅಂತ, ಮನೆಯಿಂದ ಹೊರಗಡೆ. ಇಲ್ಲಿ ನಾವು ಫಸ್ಟ್ ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ಮೆಟ್ಲು ನಮಗೆ ಬರಬೇಕಾಗಿರೋದು ಪೂರ್ವ ಆಗ್ನೇಯದಲ್ಲಿ, ಇಲ್ಲಾಂದರೆ ಉತ್ತರ ವಾಯುವ್ಯದಲ್ಲಿ, ಎರಡೇ ಥರ ಕೊಡಬೇಕು ವಾಸ್ತು ಪ್ರಕಾರ ಮೆಟ್ಲು ಕೊಟ್ಟರೆ. ನಮಗೆ ಇಲ್ಲಿ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಇದೆ. ಇಲ್ಲಿ ನಾವು ಅಗ್ನಿ ಮೂಲೆಯಲ್ಲಿ ಮೆಟ್ಲು ಕೊಟ್ಟಾಗ ಅಗ್ನಿ ಮೂಲೆ ಬಂದು ಅದು ಬೆಂಕಿಗೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ನಾವು ನೀರನ್ನು ಉಪಯೋಗಿಸ್ಬಾರ್ದು. ಎಲ್ಲರೂ ಏನು ಮಾಡ್ತೀರಾ, ಈ ಮೆಟ್ಲು ಕೆಳಗಡೆ ಜಾಗ ವೇಸ್ಟ್ ಆಗಬಾರ್ದು, ಹಾಗಾಗಿ ಮೆಟ್ಲು ಕೆಳಗಡೆ ಬಾತ್ರೂಮ್ನ ಟಾಯ್ಲೆಟ್ ರೂಮ್ನ ಮಾಡ್ಕೊಂಡ್ಬಿಡ್ತೀರಿ. ಫಸ್ಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ದು ಇಲ್ಲಿ ಅಡುಗೆ ಮನೆ ಇರುತ್ತೆ. ಅಡುಗೆ ಮನೆ ಆದಮೇಲೆ ನಮ್ಮ ಜಮೀನು ಎಷ್ಟಾದರೂ ಇರಲಿ, ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿ ಅರ್ಧ ಎಕರೆ ಇರಲಿ, ಅಡುಗೆ ಮನೆ ಆದಮೇಲೆ ಒಂದು ರೂಮ್ ಕೂಡ ಪೂರ್ವಕ್ಕೆ ಬರಬಾರ್ದು. ಬಂತು ಅಂದರೆ ನಮ್ಮ ಈ ಅಡುಗೆ ಮನೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಹಾಗಾಗಿ ಅಡುಗೆ ಮನೆ ಆದಮೇಲೆ ಎಲ್ಲೂ ರೂಮ್ ಕೊಡಬಾರ್ದು. ಬರೀ ನಮಗೇನು ಸ್ಟೇರ್ ಕೇಸ್ಗೆ ಮೆಟ್ಲಿಗೆ ಏನು ಸಪೋರ್ಟ್ ಬೇಕು ಲ್ಯಾಂಡಿಂಗ್ ಅದು ಮಾತ್ರ ತೊಗೊಂಡು ಉಳಿದಿರೋದು ಖಾಲಿ ಬಿಡಬೇಕು. ಯಾರ್ಯಾರು ಇಲ್ಲಿ ಮೆಟ್ಲು ಕೆಳಗಡೆ ಮತ್ತು ಮುಂದ್ಗಡೆ ಪೂರ್ವ ಆಗ್ನೇಯ ಅಥವಾ ದಕ್ಷಿಣ ಆಗ್ನೇಯ ಎಲ್ಲಾದರೂ ಸರಿ. ಕೆಲವ್ರು ಹೇಳ್ತಾರೆ, ಸರ್ ಮೆಟ್ಲು ಕೆಳಗಡೆ ಮಾಡಿಲ್ಲ ಮುಂದೆ ಮಾಡಿದ್ದೀರಿ, ನಾವು ಜಾಗ ಇತ್ತು ಮುಂದೆ ಮಾಡಿದ್ದೀರಿ ಅಂತ. ಎಲ್ಲಿ ಮಾಡಿದ್ರು ಅಷ್ಟೇ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಗಂಡ ಹೆಂಡತಿ ಗಲಾಟೆ ಇರುತ್ತೆ, ಅತ್ತೆ ಸೊಸೆ ಗಲಾಟೆ ಇರುತ್ತೆ, ಗರ್ಭಕೋಶ ಸಮಸ್ಯೆ ಇರುತ್ತೆ, ಅಬಾರ್ಷನ್ ಆಗುತ್ತೆ, ಮಕ್ಕಳಾಗೋದಿಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ ಅಗ್ನಿ ಮೂಲೆಯಲ್ಲಿ ನಾವು ನೀರು ಉಪಯೋಗಿಸೋದ್ರಿಂದ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಮೆಟ್ಲು ಕೆಳಗಡೆ ಬಾತ್ರೂಮ್ ಬರಬಾರ್ದು. ಇನ್ನೆಲ್ಲಿ ಬರ್ಬೋದು ಅಂದರೆ ನೋಡ್ರಿ, ಪೂರ್ವ ಮಧ್ಯಭಾಗ ಬರಬಾರ್ದು, ಈಶಾನ್ಯ ಬರಬಾರ್ದು, ಪೂರ್ವ ಮಧ್ಯಭಾಗ ಬರಬಾರ್ದು, ಉತ್ತರ ಮಧ್ಯಭಾಗ ಮನೆಯಿಂದ ಹೊರಗಡೆ ಹೇಳ್ತಾ ಇರೋದು ನಾನು ಬರಬಾರ್ದು. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಬರಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ, ದಕ್ಷಿಣ ಮಧ್ಯಭಾಗ, ನೈಋತ್ಯ, ಪಶ್ಚಿಮ, ಪಶ್ಚಿಮ ವಾಯು ಎಲ್ಲೂ ಬರಬಾರ್ದು. ನಮಗೆ ಬಂದರೆ ನೋಡಿ ಇಲ್ಲಿ ಮೆಟ್ಲು ಕೆಳಗಡೆ ಅಂದರೆ ಉತ್ತರ ವಾಯುವ್ಯ ಮೆಟ್ಲು ಕೆಳಗಡೆ ಬರ್ಬೋದು ನಮಗೆ ಏನೋ ಬಾತ್ರೂಮು. ಉತ್ತರ ವಾಯುವ್ಯದಲ್ಲಿ ನಾವು ಎಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ದುಡ್ಡನ್ನು ಉಳಿಸ್ತಾರೆ. ನೋಡಿ, ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಒಳ್ಳೇದಿಲ್ಲ, ಕೆಟ್ಟದಿಲ್ಲ. ಆಗ್ನೇಯದಲ್ಲಿ ನೀರು ಖರ್ಚು ಮಾಡಿದ್ರೆ ಹಾಸ್ಪಿಟಲ್ ಖರ್ಚು ಬರುತ್ತೆ. ನೈಋತ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ನಮಗೆ ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ರೀತಿ ವಾಯುವ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ತುಂಬ ಒಳ್ಳೇದು. ಸರ್ ಇಲ್ಲ ನಮಗೆ ಅಗ್ನಿ ಮೂಲೆಯಲ್ಲಿ ಮೆಟ್ಲು ಬಂದಿದೆ, ಇಲ್ಲಿ ವಾಯುವ್ಯದಲ್ಲಿ ಮೆಟ್ಲಿಲ್ಲ, ಯಾವ ರೀತಿ ಮಾಡೋದು ಅಂದರೆ ನೋಡ್ರಿ, ವಾಯುವ್ಯದಲ್ಲಿ ಮೆಟ್ಲಿಲ್ಲ ಅಂದರೆ ನಮಗೆ ಅಲ್ಲಿ ಜಾಗ ಜಾಸ್ತಿ ಇದ್ದರೆ ಮಾತ್ರ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಮನೆಗೂ ಕಾಂಪೌಂಡ್ಗೂ ಸೇರಿಸಿ ಕಟ್ಬಿಟ್ಟಿರ್ತಾರೆ, ಎರಡಕ್ಕೂ ಟಚ್ ಮಾಡಿಬಿಟ್ಟಿರ್ತಾರೆ. ಆ ರೀತಿ ಮಾಡಬಾರ್ದು. ಮನೆಯಿಂದ ನಾಲ್ಕು ಅಡಿ ಬಿಟ್ಟು ಬಾತ್ರೂಮ್ ಬರಬೇಕು, ಟಾಯ್ಲೆಟ್ ರೂಮು, ಬಾತ್ರೂಮು. ಮತ್ತು ಬಾತ್ರೂಮ್ ಆದಮೇಲೆ ಕಾಂಪೌಂಡ್ಗೆ ಮಿನಿಮಮ್ ಆರು ಅಡಿ ಜಾಗ ಇದ್ದರೆ ಮಾತ್ರ ಈ ಥರ ಮಾಡ್ಕೊಬೇಕು. ಇಲ್ಲ ಅಂದರೆ ಉತ್ತರ ವಾಯುವ್ಯದಲ್ಲಿ ಜಾಗ ಇದ್ದರೆ ಮಾತ್ರ ಇಲ್ಲಿ, ಇನ್ನೆಲ್ಲೂ ಮಾಡೋದಕ್ಕೆ ಬರಲ್ಲ. ಎಲ್ಲೂ ಮಾಡಬೇಡಿ, ಮಾಡಿದ್ರೆ ಅದರ ದೋಷ ನಿಮಗೆ ಬರುತ್ತೆ, ರಿಸಲ್ಟ್ ನಿಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಇನ್ನು ಮನೆ ಒಳಗಡೆ ಟಾಯ್ಲೆಟ್ ರೂಮ್ ಎಲ್ಲಿ ಬರಬೇಕಂದ್ರೆ ನೋಡ್ರಿ, ಇದು ಲಿವಿಂಗ್ ಏರಿಯಾ ಇರುತ್ತೆ, ಇದು ಅಡುಗೆ ಮನೆ ಇರುತ್ತೆ, ಇಲ್ಲೊಂದು ಮಾಸ್ಟರ್ ಬೆಡ್ರೂಮು. ಈಗ ಇದರಲ್ಲಿ ಎಲ್ಲಿ ಬರ್ಬೋದು ಅಂದರೆ ನೋಡಿ, ಅಡುಗೆ ಮನೆಗೂ ಮಾಸ್ಟರ್ ಬೆಡ್ರೂಮು ಮಧ್ಯಭಾಗದಲ್ಲಿ ಬರ್ಬೋದು. ಇದು ಅಟ್ಯಾಚ್ ಆದರೂ ತೊಗೊಳ್ಳಿ, ಮಧ್ಯಭಾಗದಲ್ಲಾದರೂ ತೊಗೊಳ್ಳಿ, ದಕ್ಷಿಣ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು. ನೆಕ್ಸ್ಟ್ ಬಂದು ನಮಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು. ಓಕೆ, ವಾಯುವ್ಯ ಆಯ್ತಲ್ವಾ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮಲ್ಲಿ ಈ ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ತೊಗೊಂಡು ಈ ರೀತಿ ಇದು ಡ್ರೆಸ್ಸಿಂಗ್ ರೂಮ್ ಆಗುತ್ತೆ. ಇಲ್ಲಿಂದ ನಮಗೆ ವಾಯುವ್ಯದಲ್ಲಿ, ಅಂದರೆ ಈ ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಬರ್ಬೋದು. ಇಲ್ಲ ಸರ್ ಇನ್ನೆಲ್ಲಿ ಬರ್ಬೋದಪ್ಪ ಅಂದರೆ, ಈಗ ದೊಡ್ಡ ಮೆಜರ್ಮೆಂಟ್ ಮನೆ ಇರುತ್ತೆ, ಫಾರ್ಟಿ ಸಿಕ್ಸ್ಟಿ ಆ ಥರ ಎಲ್ಲ ಇದ್ದಾಗ ಏನು ಮಾಡ್ಬೋದು ನೋಡ್ರಿ. ಇಲ್ಲಿ ಅಡುಗೆ ಮನೆ ಬಂತಲ್ವಾ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು, ಇಲ್ಲಿ ಇನ್ನೊಂದು ಬೆಡ್ರೂಮ್ ಬರುತ್ತೆ, ಇಲ್ಲಿ ತೊಗೊಬೋದು. ಈ ರೂಮ್ಗೆ ವಾಯುವ್ಯದಲ್ಲಿ ತೊಗೊಬೋದು, ಈ ರೂಮ್ಗೆ ವಾಯುವ್ಯದಲ್ಲಿ ತೊಗೊಬೋದು. ಮತ್ತು ಇಲ್ಲಿ ಇನ್ನೊಂದು ಬೆಡ್ರೂಮ್ ಬರುತ್ತೆ ನೋಡ್ರಿ, ಇದಕ್ಕೆ ವಾಯುವ್ಯದಲ್ಲಿ ತೊಗೊಬೋದು. ಪಶ್ಚಿಮ ಮಧ್ಯಭಾಗ ಕಾಮನ್ ಟಾಯ್ಲೆಟ್ ರೂಮ್ ತೊಗೊಬೋದು. ಅಂದರೆ ನಾವು ಏನು ಹೇಳ್ತೀರಿ ಅಂದರೆ, ಈ ಕಾರ್ನರ್ಗಳಿಗೆ ಹೋಗ್ಬೇಡಿ. ಈಶಾನ್ಯ ಮೂಲೆ ಟಾಯ್ಲೆಟ್ ರೂಮ್ ಬೇಡ, ಮತ್ತು ಅಗ್ನಿ ಮೂಲೆ ಬೇಡ, ನೈಋತ್ಯ ಮೂಲೆ ಬೇಡ, ವಾಯುವ್ಯ ಮೂಲೆ ಮಾಡ್ಬೋದು. ಇದೊಂದು ಕಾರ್ನರಲ್ಲಿ ಮಾಡ್ಬೋದು. ಅದು ಬಿಟ್ಟು ನೋಡ್ರಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತೂ ಇದಕ್ಕೆ ವಾಯುವ್ಯದಲ್ಲಿ ಮಾಡ್ಬೋದು, ಇಲ್ಲೊಂದು ದಕ್ಷಿಣದಲ್ಲಿ ಒಂದು ರೂಮ್ ಅಂತೂ ಇಲ್ಲಿ ಮಾಡ್ಬೋದು, ಮತ್ತು ಅಡುಗೆ ಮನೆಗೂ ಸೆಕೆಂಡ್ ಬೆಡ್ರೂಮ್ಗೂ ಮಧ್ಯೆ ಇಲ್ಲಿ ಮಾಡ್ಬೋದು. ಮಾಸ್ಟರ್ ಬೆಡ್ರೂಮ್ಗೂ ವಾಯುವ್ಯ ಗೆಸ್ಟ್ ಬೆಡ್ರೂಮ್ ಅಂತ ಹೇಳ್ತೀರಲ್ಲ, ಅದಕ್ಕೂ ಮಧ್ಯೆ ಮಾಡ್ಬೋದು, ಮತ್ತು ಇಲ್ಲೂ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಾವು ನೈಋತ್ಯ ಮೂಲೆ ಆಗ್ನೇಯ ಈಶಾನ್ಯದಲ್ಲಿ ಮಾಡಬಾರ್ದು. ಮತ್ತು ನಮಗೆ ಕಮೋಡ್ ಯಾವ ಡೈರೆಕ್ಷನ್ ಬರಬೇಕು ಅಂತ, ನೀವು ಯಾವುದೇ ರೋಡ್ ಫೇಸಿಂಗ್ ಇರಲಿ, ಎಲ್ಲೇ ಕಮೋಡ್ ಬಂದಿರಲಿ, ಅಂದರೆ ಟಾಯ್ಲೆಟ್ ರೂಮ್ ಎಲ್ಲೇ ಬಂದಿರಲಿ, ಮನೆ ಒಳಗಾದರೂ ಸರಿ, ಇಲ್ಲ ಉತ್ತರ ವಾಯುವ್ಯದಲ್ಲಿ ಬಂದರೂ ಸರಿ, ಕಮೋಡು ಇದೇ ಡೈರೆಕ್ಷನಲ್ಲಿ ಬರಬೇಕು. ನೋಡ್ರಿ, ವಾಯುವ್ಯ ಇದು ಈ ಟಾಯ್ಲೆಟ್ ರೂಮ್ಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ವಾಯುವ್ಯದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಕಮೋಡ್ ಬರಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಕಮೋಡ್ ಬಂದರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ದಕ್ಷಿಣಕ್ಕೆ ಕೊಡೋಕೆ ಆಗ್ತಾ ಇಲ್ಲ ಅಂದಾಗ ಕೆಲವರು ನೈಋತ್ಯ ಮೂಲೆ ಕೊಡ್ತೀರಾ, ನೈಋತ್ಯ ಮೂಲೆಯಲ್ಲಿ ಕೊಡಬೇಡಿ. ಆ ಬಾತ್ರೂಮ್ಗೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಕೊಡಬೇಡಿ. ಅದೇ ರೀತಿ ಅಗ್ನಿ ಮೂಲೆಯಲ್ಲೂ ಕೊಡಬೇಡಿ. ಮತ್ತು ಕೆಲವರು ಉತ್ತರ ಮಧ್ಯಭಾಗದಲ್ಲಿ ಕೊಟ್ಬಿಡ್ತಾರೆ, ಈ ರೂಮ್ಗೆ ಇದು ಕುಬೇರನ ದಿಕ್ಕು. ಕೆಲವರು ಈಶಾನ್ಯದಲ್ಲಿ ಕೊಟ್ಬಿಡ್ತಾರೆ, ಕೊಡಬೇಡಿ. ನೀವೇನೇ ಇದ್ರೂ ಉತ್ತರ ವಾಯುವ್ಯ ಇಲ್ಲಿ ಕೊಡೋಕೆ ಜಾಗ ಇಲ್ಲ ಅಂದರೆ ದಕ್ಷಿಣ ಮಧ್ಯಭಾಗದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳೋ ಥರ. ಅಂದರೆ ಈ ಕಡೆ ನೈಋತ್ಯನೂ ಅಲ್ಲ, ಅಗ್ನಿ ಮೂಲೆನೂ ಅಲ್ಲ, ದೇವಮೂಲೆನೂ ಅಲ್ಲ, ದಕ್ಷಿಣ ಮಧ್ಯಭಾಗದಲ್ಲಿ ನಾವು ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಬೋದು. ನೆಕ್ಸ್ಟ್ ಇನ್ನು ಸ್ನಾನ ಮಾಡೋದು ಯಾವ ಥರಪ್ಪ ಅಂದರೆ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ನದಿ ಸ್ನಾನ ಮಾಡಿದಷ್ಟು ನಮಗೆ ಪುಣ್ಯ ಬರುತ್ತೆ. ಹಾಗನ್ಬಿಟ್ಟು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮಾಡಬಾರ್ದು ಅಂತಲ್ಲ, ಅಲ್ಲಿ ಸ್ನಾನ ಆಗುತ್ತೆ, ಮೈ ಕೊಳೆ ಹೋಗುತ್ತೆ, ಸ್ನಾನ ಅಂತ ಆಗುತ್ತೆ. ಅದೇ ನಮಗೆ ಉತ್ತರಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಭಗವಂತ ಒಂದು ಬೋನಸ್ ಪಾಯಿಂಟ್ ಕೊಡ್ತಾನೆ. ಸಾಧ್ಯವಾದಷ್ಟು ಟ್ರೈ ಮಾಡಿ, ಎಲ್ಲ ಕಡೆ ಜಾಗ ಇರುತ್ತೆ, ಮಾಡೋದುಂಟು, ನೀಟಾಗಿ ಮಾಡಿ. ವಾಯುವ್ಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡಿ. ಒಂದು ಕಡೆ ಪೂರ್ವಕ್ಕೆ ಮಾಡಿ, ಒಂದು ಕಡೆ ಉತ್ತರಕ್ಕೆ ಮಾಡಿ. ಒಂದು ಕಡೆ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೊಂದು ಕಡೆ ಫೈನಾನ್ಸ್ ಚೆನ್ನಾಗಿರುತ್ತೆ. ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಫೈನಾನ್ಸ್ ಚೆನ್ನಾಗಿರುತ್ತೆ, ಪೂರ್ವಕ್ಕೆ ಮುಖ ಮಾಡಿ ಚ ಸ್ನಾನ ಮಾಡಿದ್ರೆ ಗ್ರೋತು, ಬೆಳವಣಿಗೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ನೋಡ್ರಿ, ಇಲ್ಲಿ ಅಷ್ಟೇ ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯದಲ್ಲಿ ಕಮೋಡ್ ಕೊಡಿ, ಉತ್ತರಕ್ಕೆ ಸ್ನಾನ ಮಾಡಿ. ಇಲ್ಲ ದಕ್ಷಿಣದಲ್ಲಿ ಕಮೋಡ್ ಕೊಡಿ, ಉತ್ತರಕ್ಕೆ ಮುಖ ಮಾಡಿ. ವಾಯುವ್ಯದಲ್ಲಿ ನಮಗೆ ಶವರ್ ಕೊಟ್ಬಿಟ್ರೆ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡ್ತೀರಿ. ಇಲ್ಲಿ ಈಗ ಕ್ಲಿಯರ್ ಆಯಿತು. ನೆಕ್ಸ್ಟು ನನಗೆ ಮತ್ತೆ ಜನ ಕೇಳೋದೇನೆಂದರೆ, ಸರ್ ಈ ಬಾತ್ರೂಮಲ್ಲಿ ಯಾವ ಕಡೆಯಿಂದ ನೀರು ಹೊರಗಡೆ ಹೋಗಬೇಕು ಅಂತ ಕೇಳ್ತಾರೆ. ನಾನು ಹೇಳೋದು ಇಷ್ಟೇ, ಉತ್ತರ ಮಧ್ಯಭಾಗದಿಂದ ಪೂರ್ವ ಮಧ್ಯಭಾಗದ ತನಕ ಯಾವುದೇ ಟಾಯ್ಲೆಟ್ ರೂಮಲ್ಲಾಗಲಿ ನೀರು ಆ ರೂಮಿಂದ ಹೊರಗಡೆ ಆಚೆ ಹೋಗೋದಕ್ಕೆ ಜಾಗ ಮಾಡಿಕೊಡಿ ನೀವು. ಎಲ್ಲಂದ್ರಲ್ಲಿ ವಾಯುವ್ಯದಲ್ಲಾಗಲಿ ನೈಋತ್ಯದಲ್ಲಾಗಲಿ ಮಾಡಬೇಡಿ. ಪೂರ್ವ ಮಧ್ಯಭಾಗದಿಂದ ನೋಡ್ರಿ, ಈ ಥರ ಪೂರ್ವ ಮಧ್ಯಭಾಗದಿಂದ ಉತ್ತರ ಮಧ್ಯಭಾಗದೊಳಗಡೆ ಇಲ್ಲೂ ಅಷ್ಟೇ. ನೀವು ಪೈಪ್ಲೈನ್ ಭೂಮಿ ಒಳಗಡೆ ಹೋದ್ಮೇಲೆ ಯಾವ ರೀತಿ ಆದರೂ ತೊಗೊಂಡೋಗಿ, ಆದರೆ ತೊಗೊಂಡೋಗ್ಬೇಕಾದ್ರೆ ಈ ರೀತಿ ಕೊಡಬೇಕು ನಾವು. ಆವಾಗ ನಮಗೆ ಅಲ್ಲೊಂದು ಪಾಸಿಟಿವ್ ಆಗಿ ಕನ್ವರ್ಟ್ ಆಯಿತು. ಇನ್ನು ನೆಕ್ಸ್ಟ್ ಬಂದು ನಮಗೆ ವೆಂಟಿಲೇಷನ್ನು. ಈಗ ನಾನು ನನ್ನೇ ಒಂದು ಸೈಟ್ಗೆ ಹೋಗಿದ್ದೆ, ಅವ್ರು ಹೇಳಿದ್ರು ಸರ್ ಒಂದು ನೂರೈವತ್ತು ಮನೆ ಮಾಡಿದ್ದೀನಿ ನಾನು, ಎಲ್ಲ ಬಾತ್ರೂಮಲ್ಲೂ ಇಂಜಿನಿಯರ್ ಇದೇ ಥರ ಮಾಡಿಸಿರೋದಂತ. ಏನಪ್ಪ ಅಂದರೆ ಈಗ ಆ ರೂಮಲ್ಲಿ ಈಗ ನೋಡ್ರಿ, ಇದು ವಾಯುವ್ಯದಲ್ಲಿ ನನಗೆ ಬಾತ್ರೂಮ್ ಬಂತು, ಮಧ್ಯಭಾಗದಲ್ಲಿ ದಕ್ಷಿಣ ಮತ್ತು ಪಶ್ಚಿಮ ಮಧ್ಯಭಾಗದಲ್ಲಿ ಬಾತ್ರೂಮ್ಗಳು ಬಂದವು ಅಂತ ಇಟ್ಕೊಳ್ಳಿ. ಪಕ್ಕದಲ್ಲಿ ಇನ್ನೊಂದು ಮನೆ ಇರುತ್ತೆ ನೋಡ್ರಿ. ಇವಾಗ ಈ ಮನೆಗೆ ಇದು ಪೂರ್ವ ಆಯಿತು ಅಂದರೆ ಕೆಲವರು ನಮ್ಗೆ ಇದು ಒಂದು ಕಂಪ್ಲೇಂಟು, ಸರ್ ನೀವೆಲ್ಲ ವಾಯುವ್ಯದಲ್ಲಿ ಬಾತ್ರೂಮ್ ಇಟ್ಸ್ಬಿಡ್ತೀರಾ, ಇಲ್ಲಿ ನಮಗೆ ನಮ್ಮ ಮನೆಗೆ ಇದು ಈಶಾನ್ಯ ಆಗುತ್ತೆ, ಏನು ಮಾಡೋದು ಅಂತ. ಈಗ ನಿಮ್ಮ ಮನೆ ಅವ್ರ ಮನೆ ಪಕ್ಕ ಪಕ್ಕ ಇರುತ್ತೆ, ಕರೆಕ್ಟ್ ಅಲ್ವಾ? ಇಲ್ಲಿ ಏನಾಗುತ್ತೆ, ವೆಂಟಿಲೇಷನ್ನು ಐದಡಿ ನಾಲ್ಕರಿಂದ ಐದು ಅಡಿ ಹೈಟಲ್ಲಿ ಕೊಡ್ತಾ ಇದ್ದಾರೆ ವೆಂಟಿಲೇಷನ್. ಈಗ ನಾವು ಇಲ್ಲಿ ಅವ್ರ ಮನೆ ಇರುತ್ತೆ, ಅವ್ರದ್ದು ಇಲ್ಲಿ ಏನೋ ಪೋರ್ಟಿಕೆ ಇರ್ತದೆ. ಇಲ್ಲಿ ನೈಟ್ ಹೊತ್ತು ನಾವು ಒಳಗಡೆ ಲೈಟ್ ಆನ್ ಮಾಡಿದ್ರೆ ನಾವು ಒಳಗಡೆ ಇರೋರು ಆಚೆ ಕಾಣ್ತಿರಲ್ವಾ? ಯಾಕೆ ಆ ಥರ ಕೊಡ್ತಾ ಇದ್ದಾರೆ ಇಂಜಿನಿಯರ್ ಅಂತ ಗೊತ್ತಾಗ್ತಾ ಇಲ್ಲ. ಏನಿದ್ರು ನಮಗೆ ಸ್ನಾನದ ಮನೆ ಟಾಯ್ಲೆಟ್ ರೂಮಲ್ಲಿ ಲಿಂಟ್ಲಿಂದ ಮೇಲೆ ಬರಬೇಕು. ನಮಗೆ ಪಕ್ಕದಲ್ಲೇ ಇನ್ನೊಂದು ಮನೆ ಇರುತ್ತೆ, ಇವತ್ತೇನೋ ಖಾಲಿ ಇದೆ ಅಂತ ಇಟ್ಕೊಳ್ಳೋಣ, ಪಕ್ಕದಲ್ಲಿ ಇನ್ನೊಂದು ಮನೆ ಕಟ್ಟಿದ್ರು, ಅವ್ರದ್ದು ನಮ್ಮದು ಫಸ್ಟ್ ಫ್ಲೋರ್ ಆಗಲಿ ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ ಏನೇ ಆಗಲಿ ಒಂದೇ ಲೆವೆಲ್ ಇರುತ್ತೆ. ನಾವು ನಮ್ಮನೇಲಿ ಸ್ನಾನ ಮಾಡ್ತಾ ಇರೋದು ಬೇರೆಯವರೆಲ್ಲ ನೋಡ್ತಾ ಇರ್ತಾರೆ. ಹಾಗಾಗಿ ಏನಕ್ಕೆ ತಪ್ಪು ಮಾಡ್ತೀರಾ ಗೊತ್ತಾಗ್ತಾ ಇಲ್ಲ. ಆದಷ್ಟು ವೆಂಟಿಲೇಷನ್ನು ಲಿಂಟ್ಲಿಂದ ಮೇಲೆ ಕೊಡಿ. ಮನೆ ಒಳಗಡೆ ಆದರೆ ಕೆಳಗಡೆ ಕೊಡೋಣ, ಟಾಯ್ಲೆಟ್ ರೂಮಲ್ಲೂ ಕೆಳಗಡೆ ಕೊಡ್ತಾ ಇದ್ದೀರಾ. ಇದನ್ನ ದಯವಿಟ್ಟು, ಯಾಕೆಂದ್ರೆ ನೀವು ಕೊಟ್ಬಿಟ್ಟು ಹೋಗ್ಬಿಡ್ತೀರಾ ಗೃಹ ಪ್ರವೇಶ ಆದಮೇಲೆ, ಅವಾಗ ಅವ್ರಿಗೆ ಅನುಭವ ಬರ್ತದೆ. ಸ್ನಾನ ಮಾಡೋದು ಹೆಂಗೆ, ನಾವು ರಾತ್ರಿ ಹೊತ್ತು ಲೈಟ್ ಆನ್ ಮಾಡಿದ್ರೆ ಆಚೆ ಇರೋರು ನಾವು ಕಾಣ್ತೀರಲ್ವಾ? ಕೆಲವ್ರು ಹೇಳ್ತಾರೆ ಸರ್ ಬ್ಲರ್ ಗ್ಲಾಸ್ ಹಾಕ್ಸ್ಬಿಡ್ತೀರಿ ಅಂತ. ಬ್ಲರ್ ಗ್ಲಾಸ್ ಹಾಕಿದ್ರೆ ಏರ್ ಔಟ್ ಆಗೋದು ಹೆಂಗೆ? ಹಾಗಾಗಿ ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಬಂದು ನಮಗೆ ಈ ಸ್ನಾನದ ಮನೆಯಲ್ಲಿ ಗೀಸರ್ ಎಲ್ಲಿ ಬರಬೇಕು ಅಂತ ಕೆಲವ್ರು ಕೇಳ್ತಾರೆ. ನೋಡ್ರಿ, ನಿಮಗೆ ಮಾಮೂಲಿ ಶವರ್ ಇಲ್ಲೇ ಇರುತ್ತೆ, ಉತ್ತರಕ್ಕೆ ಪೂರ್ವಕ್ಕೆ ಮುಖ ಮಾಡಿ ನಾವು ಸ್ನಾನ ಮಾಡೋ ಥರ ಶವರು ನಲ್ಲಿ ಕೊಟ್ಟಿರ್ತೀವಿ. ಗೀಸರ್ ಎಲ್ಲಿ ಬರಬೇಕು ಅಂದರೆ ಈ ಮೂಲೆ, ಈ ರೂಮಲ್ಲಿ ಅಗ್ನಿ ಮೂಲೆಯಲ್ಲಿ ಬರಬೇಕು ಗೀಸರ್. ಇಲ್ಲಿ ಕೊಡೋಕೆ ಆಗಲ್ಲ ಅಂದರೆ ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಅಲ್ಲ, ಪಶ್ಚಿಮ ವಾಯುವ್ಯ. ನೋಡ್ರಿ, ಪೂರ್ವ ಆಗ್ನೇಯ ಇಲ್ಲ ಅಂದರೆ ಪಶ್ಚಿಮ ವಾಯುವ್ಯದಲ್ಲಿ. ಏನಕ್ಕೆ ಅಂದರೆ ಬಿಸಿ ಇರೋದೆಲ್ಲಿರಬೇಕು, ಅಗ್ನಿ ಮೂಲೆ ಇಲ್ಲ ಅಂದರೆ ವಾಯುವ್ಯದಲ್ಲಿ. ಗೀಸರಲ್ಲಿ ಕೊಟ್ಬಿಟ್ರೆ ಅದು ನಮ್ಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ನೆಕ್ಸ್ಟ್ ನಮಗೆ ಇಂಡಿಯನ್ ಕಮೋಡು, ನಮ್ಗೆ ವೆಸ್ಟರ್ನ್ದೆಲ್ಲ ಓಕೆ, ಇಂಡಿಯನ್ ಕಮೋಡ್ ನೋಡ್ರಿ ಈಗ ಇಲ್ಲಿ ಕೊಟ್ಟರೆ ಅಂತ ಇಟ್ಕೊಳ್ಳಿ. ಇಂಡಿಯನ್ ಕಮೋಡು ಈ ರೂಮಲ್ಲಿ ಎಲ್ಲೋ ಒಂದು ವಾಯುವ್ಯದಲ್ಲಿ ನೋಡಿ, ನಾನು ಆಗಲೇ ಇಲ್ಲಿ ಹೇಳಿದೆ ಇಂಡಿಯನ್ ಕಮೋಡ್ ಇಲ್ಲಿ ಕೊಟ್ರಿ ಅಂತ ಇಟ್ಕೊಳ್ಳೋಣ.
ದಕ್ಷಿಣಕ್ಕೆ ಮುಖ ಮಾಡಿ ಇಂಡಿಯನ್ ಕಮೋಡ್ ಇಲ್ಲಿ ಕೊಟ್ರಿ. ಅವಾಗ ನಮ್ಗೆ ಏನಾಗುತ್ತೆ, ಇಲ್ಲಿ ಒಂದು ಕಾಲಡಿ ಇದು ಇಂಡಿಯನ್ ಕಮೋಡು ಡೌನ್ ಇರುತ್ತೆ, ಈಶಾನ್ಯಕ್ಕಿಂತ ವಾಯುವ್ಯ ಕಡಿಮೆ ಆಗ್ತಾ ಇತ್ತು ಅಂದರೆ ಡೌನ್ ಆಗ್ತಾ ಇದೆ. ಕೆಲವರು ಇಲ್ಲಿ ದಕ್ಷಿಣ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಮಾಡ್ಕೊಂಡಿರ್ತೀರಾ, ಮಾಡ್ಕೊಳ್ಳಿ, ಮಾಡಬಾರ್ದು ಅಂತಲ್ಲ. ಆದರೆ ಇಲ್ಲಿ ವೆಸ್ಟರ್ನ್ ಕೊಟ್ಟಾಗ ಭೂಮಿ ಡೌನ್ ಆಗೋದಿಲ್ಲ. ನೀವು ಇಂಡಿಯನ್ ಕಮೋಡ್ ಕೊಟ್ಟಾಗ ಏನಾಗುತ್ತೆ, ಅದು ಡೌನ್ ಆಗುತ್ತೆ. ಅವಾಗ ಏನಾಯ್ತು, ಉತ್ತರ ಮತ್ತು ಪೂರ್ವಕ್ಕಿಂತ ಪಶ್ಚಿಮಕ್ಕಿಂತ ದಕ್ಷಿಣ ಒಂದು ಕಾಲಡಿ ಡೌನ್ ಆಗ್ತಾ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮ್ಗೆ ಇಲ್ಲಿ ಇಂಡಿಯನ್ ಕಮೋಡ್ ಬೇಕು, ಮನೆಯಲ್ಲಿ ವಯಸ್ಸಾದವ್ರು ಇದ್ದಾರೆ, ಅವ್ರಿಗೆ ವೆಸ್ಟರ್ನ್ ಆಗಲ್ಲ, ಇಂಡಿಯನ್ ಬೇಕು ಅಂದ್ರೆ ಇಲ್ಲಿ ಕೊಡಿ. ನೀವೇನ್ ಮಾಡ್ತೀರಾ, ಇದು ಫ್ಲೋರ್ನ ಹೈಟ್ ಮಾಡಬೇಕು. ಹೈಟ್ ಮಾಡ್ಬಿಟ್ಟು ಈ ಕಮೋಡ್ ಏನ್ ಬರುತ್ತಲ್ವಾ ಅದು ಡೌನ್ ಇರುತ್ತೆ ಸೆಂಟ್ರಲ್ಲಿ, ಈಶಾನ್ಯಕ್ಕಿಂತ ಡೌನ್ ಬರ್ದಿರೋ ಥರ ಇದನ್ನ ಹೈಟ್ ಮಾಡ್ಕೊಳ್ಳಿ. ಯಾ ವಾಯುವ್ಯ ಹೈಟ್ ಆಗುತ್ತೆ. ಅವಾಗ ನಮಗೆ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ನಾವು ಕಬೋರ್ಡ್ ಮಾಡಿಸ್ತೀರಲ್ವ ಅಲ್ಲಿ, ಇಲ್ಲ ಅಂದರೆ ಬೀರು ಇಲ್ಲ ಕಬ್ಬು ಪೆಟ್ಟಿ ಇಡೋ ಜಾಗದಲ್ಲಿ ಇದು ನನಗೆ ಒಂದಡಿ ಹೈಟ್ ಹೈಟ್ ಆಯಿತು ಅಂದರೆ ಒಂದಡಿ ಒಂದು ಇಂಚ್ ಇದನ್ನ ಹೈಟ್ ಮಾಡಿದಾಗ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲೂ ಅಷ್ಟೇ, ನೀವು ದಕ್ಷಿಣ ಮಧ್ಯಭಾಗದಲ್ಲಿ ಇಂಡಿಯನ್ ಕಮೋಡ್ಸ್ ಎಲ್ಲ ಕೊಟ್ಟಿದ್ದೀರಾ, ದಯವಿಟ್ಟು ಹಾಸ್ಪಿಟ್ಲ್ ಖರ್ಚು ಬರ್ತದೆ, ಆ ಥರ ಮಾಡಬೇಡಿ. ಈ ಥರ ನೀವು ಹೈಟ್ ಮಾಡ್ಬೋದು. ಇಲ್ಲೂ ಅಷ್ಟೇ, ದಕ್ಷಿಣ ಹೈಟ್ ಮಾಡಿ ನೈಋತ್ಯದಲ್ಲಿ ಹೈಟ್ ಮಾಡಿದ್ರೆ ನಮಗೆ ಎರಡು ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಇಂಡಿಯನ್ ಕಮೋಡ್ ಬಂದ್ರೇ ನಮ್ಗೆ ಸ್ವಲ್ಪ ಭಯ ಆಗ್ತಾ ಇರ್ತದೆ. ವೆಸ್ಟರ್ನ್ ಆದರೆ ಹೈಟ್ ಇರುತ್ತೆ, ಸರೋಗ್ಬಿಡುತ್ತೆ. ಇಂಡಿಯನ್ ಡೌನ್ ಆಗುತ್ತೆ. ಅವಾಗ ಏನಾಗುತ್ತೆ, ಈಶಾನ್ಯಕ್ಕಿಂತ ವಾಯುವ್ಯ ಅಥವಾ ಈಶಾನ್ಯಕ್ಕಿಂತ ದಕ್ಷಿಣ, ಈಶಾನ್ಯಕ್ಕಿಂತ ಪಶ್ಚಿಮ ಡೌನ್ ಆಗುತ್ತೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಬಳಸ್ಕೊಳ್ಳಿ. ಮತ್ತು maximum ninety nine point nine percent ಜನ ತಪ್ಪು ಮಾಡೋದೇನೆಂದರೆ ಬಾತ್ರೂಮ್ಗೆ ಉತ್ತರಕ್ಕೆ ಹತ್ತಬಾರ್ದು. ಉತ್ತರಕ್ಕೆ ಹತ್ತಿದ್ರೆ ಹೆಣ್ಮಕ್ಳಿಗೆ, ಆ ಮನೇಲಿರತಕ್ಕಂಥ ಹೆಣ್ಮಕ್ಳಿಗೆ ಸುಖ ಇಲ್ಲ. ಉತ್ತರಕ್ಕೆ ಹತ್ತಿದಾಯಿತು, ಸ್ನಾನ ಮಾಡಿದಾಯಿತು, ವಾಶ್ರೂಮ್ ಯೂಸ್ ಮಾಡಿದಾಯಿತು, ಆಚೆ ನಾವೇನು ಮಾಡ್ತೀರಿ, ದಕ್ಷಿಣಕ್ಕೆ ಇಳಿತೀರಿ. ದಕ್ಷಿಣಕ್ಕೆ ಇಳಿದಾಗ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ದಕ್ಷಿಣಕ್ಕೆ ಇಳಿದ್ರೆ ಸಾಲ ಮಾಡಿಸುತ್ತೆ. ಹಾಗಾಗಿ ನಾವು ಟಾಯ್ಲೆಟ್ ರೂಮ್ಗೆ ಉತ್ತರಕ್ಕೆ ಹತ್ತಬಾರ್ದು, ದಕ್ಷಿಣಕ್ಕೆ ರಿಟರ್ನ್ ಇಳಿಬಾರ್ದು. ಅದೇ ರೀತಿ ಪಶ್ಚಿಮಕ್ಕೆ ಹತ್ಬೋದು, ಓಕೆನಾ. ಪೂರ್ವಕ್ಕೆ ಇಳಿದ್ರು ಒಳ್ಳೇದು. ನಾವು ಪಶ್ಚಿಮಕ್ಕೆ ಡೌನ್ಗೆ ಇಳಿತೀರಿ, ಕೆಲವೊಂದು ಹತ್ರ ಡೌನ್ ಮಾಡ್ಬಿಡ್ತಾರೆ, ನೀರು ಆಚೆ ಬರುತ್ತೆ ಅಂತ. ನೀವು ಹೊಸ್ಲೇನಾದರೂ ಮಾಡ್ಕೊಳ್ಳಿ, ಆದರೆ ವಾಯುವ್ಯ ಆಗಲಿ ಪಶ್ಚಿಮ ಮಧ್ಯಭಾಗ, ದಕ್ಷಿಣ ಮಧ್ಯಭಾಗ ಯಾವುದೇ ಕಾರಣಕ್ಕೂ ಡೌನ್ ಮಾಡಬೇಡಿ. ಈ ವಿಷಯ ನಿಮಗೆ ತುಂಬ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಸಿಟಿಂಗ್ ಬೇಕಾದರೆ ನನ್ನ ನಂಬರ್ಗೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ಮ ಮನೆ ನೋಡ್ಕೊಡ್ತೀನಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಷಯ, ಈ ಕಂಟೆಂಟು ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಫೇಸ್ಬುಕ್ಕಲ್ಲಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಸ್ಟೇಟಸಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.